ಹಲೋ ನನ್ನ ಯೂಟ್ಯೂಬ್ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಕಳೆದ ವಾರ ಅಷ್ಟೇ Garden ವಿಡಿಯೋ ಹಾಕಿದ್ದೆ. ಮತ್ತು ಇನ್ನು ಸ್ವಲ್ಪ ಗಾರ್ಡನಲ್ಲಿ ಕೆಲಸಗಳನ್ನ ಶುರು ಮಾಡ್ಕೊಂಡಿದ್ದೀನಿ ಇವಾಗ. ಹಾಗಾಗಿ ಸ್ವಲ್ಪ ಸೀಡ್ಸ್ಗಳನ್ನ ತೊಗೊಂಡು ಬಂದಿದ್ದೆ. ಮೈಸೂರಿಗೆ ಹೋಗಿದ್ದೆ. ಮೈಸೂರಿಂದ ಬರ್ತಾ ಕೆಲವೊಂದು ಸೀಡ್ಸ್ಗಳನ್ನ ತೊಗೊಂಡು ಬಂದು ಸೀಡ್ಸ್ಗಳನ್ನ ಹಾಕ್ತಾ ಇದ್ದೆ. ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಮೈಸೂರು ನರ್ಸರಿಗೆ ಹೋಗಿದ್ದಾಗ ಅಲ್ಲಿಂದ ಬರ್ತಾ ತರಕಾರಿ ಬೀಜ, ಹೂವಿನ ಬೀಜಗಳು, ಹಾಗೆ ಕೆಲವೊಂದು ಬೀಜಗಳನ್ನ ತೊಗೊಂಡು ಬಂದಿದ್ದೆ. ಜೀನಿಯಾ ಮತ್ತು ಗುಂಡು ಬದನೆಕಾಯಿ, ಹಾಗೆ ಇದು ಕೂಡ ಮಾರ್ನಿಂಗ್ ಗ್ಲೋರಿ ಬರುತ್ತೆ, ಮತ್ತು ಇದು ಕೂಡ ಬದನೆಕಾಯಿ, ಇದು ನಮ್ಮ ಕಡೆ ಸಿಗೋದಿಲ್ಲ, ಹಾಗಾಗಿ ಹಾಗೆ ಗೋರಿಕಾಯಿ, ಇದೆಲ್ಲ ಪಾಟ್ Seeds ಅಂತ ಹೇಳಿ ಕೊಟ್ಟರು. ಪಾಟಲ್ಲೂ ಕೂಡ ಬೆಳ್ಕೋಬೋದು ಅಂತೇಳಿ. ಇದು ಅಷ್ಟೇ ಚಪ್ರದ ಅವರೆಕಾಯಿ. ಚಪ್ರದ ಅವರೆಕಾಯಿನಲ್ಲಿ 2 ವೆರೈಟೀಸ್ ಆಫ್ ತೊಗೊಂಡು ಬಂದಿದ್ದೆ ನಾನು. ಹಾಗಾಗಿ ಮತ್ತು ಇದು ವಿಂಕಾ ಕಲರ್ ಕಲರು ಇತ್ತು, ನೋಡೋಣ ಅಂತ ತೊಗೊಂಬಂದೆ. ಇದು ಏನಂತ ನನಗೆ ಹೆಸರು ನೆನಪು ಬರ್ತಾ ಇಲ್ಲ. ಮತ್ತು ಇದು ಒಂದು ವಿಂಕಾನೇನೆ. ಮತ್ತು ಇದು ವೈಟ್ ಕಲರ್ ಬದನೆಕಾಯಿ ಬರುತ್ತೆ ಅದು. ಹಾಗೆ ಹೀರೆಕಾಯಿ ಬೀಜ ತೊಗೊಂಡು ಬಂದಿದ್ದೆ. ತುಂಬ ದಿನ ಆಗಿತ್ತು ನನ್ನ ಗಾರ್ಡನಲ್ಲಿ ತರಕಾರಿಗಳು ಇದನ್ನೆಲ್ಲ, ಹಾಗೆ ಸೊಪ್ಪಾಗಲಿ ಏನೊಂದನ್ನು ಬೆಳೆದಿರೋದಕ್ಕೆ ಆಗಿರಲಿಲ್ಲ. ಇವಾಗ ಹಾಕೋಣ ಅಂತೇಳಿ ಹಾಕ್ತಾ ಇದ್ದೆ. ಮತ್ತು ಇದು ಪನ್ನೀರ್ ಗಿಡ, ಅದು ಸ್ವಲ್ಪ ಎಲ್ಲ ಮಣ್ಣನ್ನು ಲೂಸ್ ಮಾಡುವಾಗ ಕಟ್ಟಾಗೋಯ್ತು, ವೇಸ್ಟ್ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಒಂದು ಪೇಂಟ್ ಡಬ್ಬ ಆಯಿತು. ಆ ಪೇಂಟ್ ಡಬ್ಬಕ್ಕೆ, ಚಿಕ್ಕ ಡಬ್ಬಕ್ಕೇನೆ ಸಾಕಾಗತ್ತೆ, ಇದೇನಂತ ಏನು ಹೆವಿಯಾಗಿ ಬೆಳೆಯಲ್ಲ ಅಂತೇಳಿ ಇವಾಗ ಸದ್ಯಕ್ಕೆ ಚಿಕ್ಕ ಡಬ್ಬಕ್ಕೆ ಹಾಕ್ತಾ ಇದ್ದೆ. ಸೀಡ್ಸ್ಗಳನ್ನೆಲ್ಲ ಹಾಕೋದಕ್ಕೆ ಅಂತೇಳಿ ನಾವು ನರ್ಸರಿಯಿಂದ ತಂದಿರ್ತಕ್ಕಂಥ ಚಿಕ್ಕ ಚಿಕ್ಕ ಪಾಟ್ಗಳಿರುತ್ತೆ ನೋಡಿ, ಅದನ್ನೆಲ್ಲ ಆ ಕವರ್ಗೆ ಹಾಕಿ ಎತ್ತಿಟ್ಟಿದ್ದೆ. ಈಗ ಆ ಕವರಲ್ಲಿ ಚಿಕ್ಕ ಚಿಕ್ಕ ಪಾಟ್ಗಳಿದೆ. ಹಾಗೆ ಕೋಕೋಪೀಟಲ್ಲಿ ಸೀಡ್ಸ್ಗಳನ್ನ ಹಾಕೋಣ ಅಂತೇಳಿ ಕೋಕೋಪೀಟನ್ನು ಕೂಡ ತೆಗೆದಿಟ್ಕೊಂಡಿದ್ದೆ ನೋಡಿ. ಇವು ಚಿಕ್ಕ ಚಿಕ್ಕ ಪಾಟ್ಗಳು, ಕೆಲವೊಂದು ಪಾಟ್ಗಳು ಎಲ್ಲ ಇವು ನರ್ಸರಿಯಿಂದ ನಾವು ಗಿಡಗಳು ತಗೊಂಡು ಬಂದಾಗ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಬಂದಿರುತ್ತೆ. ಅದನ್ನು ಯಾವುದು ನಾನು ಬಿಸಾಕ್ತೇನೆ, ಹಾಗೆ ಎತ್ತಿಟ್ಕೊಂಡಿದ್ದೆ. ಇವಾಗ ಅದು ಯೂಸ್ ಆಗ್ತಿದೆ. ಸೀಡ್ಸ್ಗಳನ್ನ ಹಾಕಿ ಗ್ರೋ ಮಾಡೋದಕ್ಕೆ ಅಂತೇಳಿ ಆ ಗ್ರೋದು ಕೂಡ ಇದು ಸಿಗುತ್ತೆ ನಿಮಗೆ, ಟ್ರೇ ಸಿಗುತ್ತೆ. ಆದರೆ ನಾನು ಅದು ಬೇಡ ಅಂತ ಹೇಳ್ಬಿಟ್ಟು ಇದರಲ್ಲೇ ಹಾಕೋಣ ಅಂತೇಳಿ ಆ ಕೋಕೋಪೀಟ್ಗೆ ಸ್ವಲ್ಪ ಫಂಗಿಸೈಡ್ನ ಹಾಕ್ತಾ ಇದ್ದೀನಿ. ಯಾಕೆಂದರೆ ಕೋಕೋಪೀಟು ಒದ್ದೆ ಮಾಡಿರ್ತೀವಿ, ಮತ್ತು ಅದರಲ್ಲಿ ಏನಾದ್ರು ಕೆಮಿಕಲ್ ಇತ್ತು ಅಂದ್ರೂ ಬೀಜಗಳು ಗ್ರೋ ಆಗಲ್ಲ. ಹಾಗಾಗಿ ಫಂಗಿಸೈಡನ್ನು ಹಾಕಿ ಯಾವುದೇ ಥರದ ಫಂಗಸ್ಸು ಏನು ಬರದೇ ಇರೋ ರೀತಿಯಲ್ಲಿ ಫಂಗಿಸೈಡನ್ನು ಹಾಕಿ, ಬೇರೆ ಇನ್ನೇನು ಹಾಕಿಲ್ಲ ನಾನು. ಚಿಕ್ಕ ಚಿಕ್ಕ ಪಾಟ್ಗಳಿಗೆ ಈ ರೀತಿ ಪ್ರೆಸ್ ಮಾಡಿ ತುಂಬಬೇಕು. ಯಾಕೆಂದರೆ ಅದು ಕೋಕೋಪೀಟು ಲೂಸ್ ಆಗುತ್ತೆ. ನಾವು ಸ್ವಲ್ಪ ನೀರು ಹಾಕಿದಾಗಲೂ ಕೂಡ ಕೆಳಗಡೆ ಹೋಗುತ್ತೆ. ಆ ಬೀಜ ಮೇಲ್ಗಡೆಯಿಂದ ಗ್ರೋ ಆಗೋದಕ್ಕೆ ಅಷ್ಟು ಈಸಿಯಾಗಿ ಬೀಜಗಳು ಗ್ರೋ ಆಗೋದಕ್ಕಾಗಲ್ಲ. ಆ ಕಾರಣಕ್ಕೋಸ್ಕರ ಈ ಥರ ಕೋಕೋಪೀಟನ್ನು ಹಾಕಿ ಸ್ವಲ್ಪ ಪ್ರೆಸ್ ಮಾಡಿ ಇಡಬೇಕು. ಪ್ರತಿಯೊಂದು ಪಾಟ್ಗಳನ್ನೂ ಇದೇ ರೀತಿಯಾಗಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ತುಂಬಿ ರೆಡಿ ಮಾಡ್ಕೊತಾ ಇದ್ದೆ. ನೋಡಿ, ಇದು ಕೂಡ ಹೋಲ್ಗಳು ಆಲ್ರೆಡಿ ಆಗಿರುತ್ತೆ, ನಾವೇನು ಮತ್ತೆ ಹೋಲ್ ಮಾಡೋ ಅವಶ್ಯಕತೆ ಇರಲ್ಲ. ಆ ಹೋಲ್ಗೂ ಕೂಡ ನಾವೇನು ಕೆಳಗಡೆ ಚಗರೆನಾಗಿ ಅಥವಾ ಕಾಯಿ ಸಿಪ್ಪೆ ಚಗರೆ ಬರುತ್ತಲ್ಲ ಅದಾಗ್ಲಿ, ಅಥವಾ ಹೋಲ್ಗಳನ್ನ ಮುಚ್ಚೋದಕ್ಕೆ ಕಲ್ ಪೀಸ್ಗಳನ್ನಾಗ್ಲಿ ಏನು ಹಾಕೋ ಅವಶ್ಯಕತೆ ಇರಲ್ಲ. ಯಾಕೆ ಅಂದರೆ ನಾವು ಅದರಲ್ಲೇನೆ ತುಂಬ ದೊಡ್ಡದಾಗೋವರೆಗೂ ನಾವೇನು ಬಿಡಲ್ಲ. ಸ್ವಲ್ಪ ಮೊಳಕೆ ಬಂದು ಎಲೆಗಳು ಬಂದಮೇಲೆ ನಾವೇನು ಮಾಡ್ತೀವಿ, ಇದನ್ನ ತೆಗೆದು ಬೇರೆ ಪಾಟಿಗೆ ಹಾಕೊಂತೀವಿ. ಹಾಗಾಗಿ ನಾನು ಯಾವುದೇ ಥರದ್ದು ಕೆಳಗಡೆಗೆ ಏನು ಕಲ್ಲು ಅಥವಾ ಚಗರೆ ಏನು ಹಾಕ್ದೇನೆ ಕೋಕೋಪಿಟ್ಟಿನೇ ಡೈರೆಕ್ಟಾಗಿ ಹಾಕ್ತಾ ಇದ್ದೆ. ಇದೇ ರೀತಿಯಾಗಿ ಎಲ್ಲ ಪಾಟ್ಗಳನ್ನು ಕೂಡ ನೋಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಎಷ್ಟು ಪಾಟ್ಗಳಿಗೂ ಸೀಡ್ಸ್ಗಳನ್ನ ಹಾಕೋಣ. ಆ ಪಾಟಲ್ಲಿ ಸೀಡ್ಸ್ಗಳು ಹೇಗಿದೆ ಅನ್ನೋದು ಕೂಡ ಗೊತ್ತಿಲ್ಲ, ಅದು ಸೀಡ್ಸ್ಗಳು ಕೂಡ ಎಲ್ಲ ಹೆಲ್ದಿ ಆಗಿದೆಯಾ ಏನು ಅನ್ನೋದು ಗೊತ್ತಿಲ್ಲ. ಇಷ್ಟನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದು ಬದನೆಕಾಯಿ ಬೀಜ ತಗೊಂಡಿದ್ದೀನಿ. ಬದನೆಕಾಯಿ ಬೀಜನ ಈ ರೀತಿಯಾಗಿ ಹಾಕ್ತಾ ಇದ್ದೀನಿ. ನಾನು ಮಿಸ್ ಮಾಡಿಕೊಂಡೆ. ಫಸ್ಟು ಬದನೆಕಾಯಿ ಬೀಜನ ನೀರಲ್ಲಿ ನೆನೆಸಿಟ್ಬಿಟ್ಟು ಹಾಕಿದಿದ್ರೆ ಗೊತ್ತಾಗ್ತಾ ಇತ್ತು. ಅಂದರೆ ಟೊಳ್ಳಿರೋದೆಲ್ಲ ಮೇಲ್ಗಡೆ ತೇಲ್ತಾ ಇತ್ತು, ಗಟ್ಟಿ ಇರೋ ಬದನೆಕಾಯಿ ಬೀಜಗಳು ಕೆಳಗಡೆ ಕುತ್ಕೊಳ್ತಾ ಇತ್ತು. ಆ ರೀತಿ ಮಾಡಿ ಹಾಕಿದಿದ್ರೆ ನನಗೆ ಈಸಿ ಆಗ್ತಿತ್ತು. ನನಗೆ ಮರ್ತೇ ಹೋಯ್ತು, ನೆನಪೇ ಬರಲಿಲ್ಲ. ಆಮೇಲೆ ಅಂದ್ಕೊಂಡೆ, ಓ ಈ ರೀತಿ ಮಾಡಬೇಕಿತ್ತು ಅಂತೇಳಿ. ಇರ್ಲಿ ಬಿಡು, ನೋಡೋಣ, ಟ್ರೈ ಮಾಡೋಣ, ಹೀಗೂ ಕೂಡ ಬರುತ್ತೆ. ಆದರೆ ಅದರಲ್ಲಿ ಟೊಳ್ಳು ಯಾವುದು, ಚೆನ್ನಾಗಿರೋದು ಯಾವುದು ಅನ್ನೋದು ಗೊತ್ತಾಗಲ್ಲ ಅಷ್ಟೇನೆ. ಹಾಗಾಗಿ ನಾನು ಇದೇ ರೀತಿ ಹಾಗೆ ಮಾಡಿದ್ದೀನಿ. ನೀವು ಬೇಕಿದ್ರೆ ಚೆಕ್ ಮಾಡುವಾಗ ನೀವು ಟೊಳ್ಳು ಯಾವುದಿದೆ, ಗಟ್ಟಿ ಯಾವುದಿದೆ ನೋಡಿಕೊಂಡು ನೀರಲ್ಲಿ ಹಾಕಿಟ್ಬಿಡ್ತು ಅಂದರೆ ಟೊಳ್ಳೆಲ್ಲ ಮೇಲ್ಗಡೆ ಬರುತ್ತೆ, ಗಟ್ಟಿ ಇರೋದನ್ನ ಹಾಕೋಬೋದು. ನೋಡಿ, ಸಂಜೆ ಕೂಡ ಆಗಿತ್ತು. ಹಸ್ಬೆಂಡ್ಗೂ ಕಾಫಿ ಮಾಡ್ಕೊಂಡು ಬಂದ್ಕೊಟ್ರು. ಅಲ್ಲೇ ಕಾಫಿ ಕುಡಿತಾ ಕೆಲಸಗಳನ್ನ ಮಾಡ್ಕೊತಾ ಇದ್ದೆ. ಎಲ್ಲ ಪಾಟ್ಗಳನ್ನು ಕೂಡ ಈ ರೀತಿಯಾಗಿ ಸೀಡ್ಸ್ಗಳನ್ನ ಹಾಕಿ ಮೇಲ್ಗಡೆ ಮತ್ತೆ ಕೋಕೋಪೀಟನ್ನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾವ್ದು ಯಾವುದು ಅಂತ ಗೊತ್ತಾಗಬೇಕು ಅಂದ್ರೂ ಕೂಡ ನೀವು ಅದ್ರ ಮೇಲೆ ಕೂಡ ಬರ್ಕೋಬೋದು, ಅಥವಾ ಒಂದು ಐಸ್ ಕ್ರೀಮ್ ಕಡ್ಡಿಯಿಂದನೂ ಕೂಡ ಅದ್ರ ಮೇಲೆ ಬರೆದು ನೀವು ಸ್ಟಿಕ್ ಮಾಡ್ಬೋದು. ನಾನು ಪರವಾಗಿಲ್ಲ, ಗಿಡಗಳು ಎಲೆಗಳು ಬಂದ್ಮೇಲಂತೂ ಖಂಡಿತ ಗೊತ್ತಾಗತ್ತೆ ಅಂತೇಳಿ ನಾನು ಯಾವುದೇ ಥರದ್ದು ಅದ್ರ ಮೇಲೆ ಬರೆಯೋದಕ್ಕೆ ಹೋಗಿಲ್ಲ. ಈಗ ಕೈಯಲ್ಲಿ ನಿಧಾನಕ್ಕೆ ಚುಮ್ಸೋ ರೀತಿನಲ್ಲಾದರೂ ಚುಮ್ಕಿಸ್ಕೋಬೋದು, ಇಲ್ಲ ಅಂದರೆ ಈ ಥರ ಸ್ಪ್ರೇ ಬಾಟಲಲ್ಲಿ ನಿಧಾನಕ್ಕೆ ಸ್ಪ್ರೇನ ಮಾಡಬೇಕು. ಈ ರೀತಿಯಾಗಿ ಸ್ಪ್ರೇ ಮಾಡಿಕೊಂಡು ಜಾಸ್ತಿ ನೀರನ್ನು ಹಾಕಕ್ಕೆ ಹೋಗ್ಬಾರ್ದು. ಫಸ್ಟ್ ಇವಾಗ ಏನು ಹಾಕಿರ್ತೀವಿ ಅದಷ್ಟೇ ಸಾಕಾಗತ್ತೆ. ತೀರಾ ಒಣಗ್ದಂಗೆ ಆಗಿತ್ತು ಅಂದರೆ ಆವಾಗ ಬೇಕಿದ್ರೆ ನಾವು ಹಾಕೋಬೇಕು, ಇಲ್ಲ ಅಂದರೆ ಏನು ಹಾಕೋ ಅಂತ ಮತ್ತೆ ಮತ್ತೆ ನೀರನ್ನು ಹಾಕೋ ಅಂತ ಅವಶ್ಯಕತೆ ಬರಲ್ಲ. ಮತ್ತೆ ಎಲ್ಲ ನನ್ನ ಕೆಲಸ ಮುಗಿಸೋಷ್ಟ್ರೊಳಗಡೆ 7, 7:30 ಆಗೋಗಿತ್ತು. ಮತ್ತೆ ಅಲ್ಲಿ ಎಲ್ಲ ಕೆಲಸ ನೋಡಿ ಇದನ್ನ ತೆಗೆದು ಇಲ್ಲಿ ಇಟ್ಟಿದ್ದೀನಿ. ಬೇರೆ ಎಲ್ಲೂ ಇಡೋದಕ್ಕೆ ನನಗೆ ಜಾಗ ಇಲ್ಲ. ಸ್ವಲ್ಪ ಬಿಸಿಲು ಬರುತ್ತೆ, ಆದರೆ ನೆರಳಿತ್ತು ಅಂದರೆ ನೀವು ನೆರಳಿಡೋ ಜಾಗದಲ್ಲಿ ಇಟ್ಕೋಬೋದು. ಮತ್ತೆ ಎಲ್ಲ ಕಂಪ್ಲೀಟಾಗಿ ಗಿಡಗಳಿಗೆ ಸ್ವಲ್ಪ ನೀರು ಹಾಕಬೇಕಿತ್ತು, ನೀರನ್ನು ಹಾಕಿ ಅಲ್ಲಿ ಏನು ಜಾಗ ಇತ್ತು ಅದನ್ನೆಲ್ಲಾನು ಕೂಡ ಕಂಪ್ಲೀಟಾಗಿ ತೊಳೆದು ಕ್ಲೀನ್ ಮಾಡಿದ್ದೀನಿ ಅಂತೇಳಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ Garden ಕೆಲಸನ ಮಾಡ್ಕೊತಾ ಇದ್ದೀನಿ. ಸಂಜೆ ಆದ್ರೂ ಕೂಡ ಸ್ವಲ್ಪ ಸ್ವಲ್ಪ ನಡೀತಾ ಇದೆ. ಮತ್ತು ಹೀರೆಕಾಯಿ ಬೀಜ ಕೂಡ ಹಾಕಿದ್ದೆ. ಹೀರೆಕಾಯಿ ಬೀಜ ಕೂಡ ಇಷ್ಟು ಗ್ರೋತ್ ಆಗಿದೆ. ನಾನು ಇದನ್ನು ಡೈರೆಕ್ಟಾಗಿ ಪಾಟಿಗೆನೆ ಹಾಕ್ಕೊಂಡಿದ್ದೆ. ಹಾಗೆ ಕಿಚನ್ ವೇಸ್ಟ್ ಹಾಕಿದಾಗ ಅಲ್ಲಿ ಟೊಮೊಟೊ ಗಿಡ ಬಂದಿತ್ತು, ಅದನ್ನು ಕೂಡ ಬೇರೆ ಪಾಟಿಗೆ ಹಾಕ್ಕೊಂಡು ಅದು ಕೂಡ ಬೆಳೆದಿದೆ. ಯಾರಿಗೆಲ್ಲ ಈ ವಿಡಿಯೋ, Garden ವಿಡಿಯೋ ಇಷ್ಟ ಆಯಿತು, ಇಷ್ಟ ಆದಮೇಲೆ ಹಾಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ. ಲೈಕ್ ಕೊಡೋದನ್ನು ಮರೀತಾ ಇದ್ದೀರಾ, ವಿಡಿಯೋ ನೋಡ್ತಿದ್ದಾಗೇ ಲೈಕ್ ಕೊಡಿ ಅಂತ ಕೇಳ್ಕೊಳ್ತಾ, ಮತ್ತೆ ನಾನು ಸೀಡ್ಸ್ಗಳೆಲ್ಲ ಯಾವ ರೀತಿ ಗ್ರೋ ಆಯಿತು, ಹೇಗೆ ಬಂದಿದೆ ಅಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಅಪ್ಡೇಟನ್ನು ಕೊಡ್ತೀನಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you, thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Bye bye, take care.